ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಸೋರೆಕಾಯಲ್ಲಿ ಒಂದೆರಡು ಥರ ಡಿಶ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಸಿಯಾಗೂ ಕೂಡ ಮಾಡ್ಬೋದು ಮತ್ತು ಡಿಫ್ರೆಂಟಾಗೂ ಇರುತ್ತೆ. ಸೋರೆಕಾಯಿ ಇಷ್ಟಪಡದೆ ಹೋದವರು ತಿಂತಾರೆ, ಮತ್ತು ಗೊತ್ತೇ ಆಗಲ್ಲ ಸೋರೆಕಾಯಿ ಯೂಸ್ ಮಾಡಿದ್ದೀವಿ ಅಂತಲೂ ಕೂಡ. ಸೋರೆಕಾಯಿನ ತೊಗೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಯೂಸ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದನ್ನು ನೋಡಿ, ನಾನಿಲ್ಲಿ ದಪ್ಪದ ಹೋಲ್ ಕಡೆ ತುರ್ಕೋತಾ ಇಲ್ಲ, ಸಣ್ಣ ತುರಿ ಇದೆಯಲ್ಲ ಆ ಕಡೆ ತುರ್ಕೋತಾ ಇದ್ದೀನಿ. ನೀಟಾಗಿ ಈ ಥರ ಎಲ್ಲ ಸಣ್ಣದಾಗಿರೋ ಕಡೆ ತುರ್ಕೊಂಡು ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಅದು ಸೋರೆಕಾಯಿ ಎಳೆಯರಾಗಿರೋದ್ರಿಂದ ಅದನ್ನು ನಾನು ಕಟ್ ಮಾಡಿ ತಿರುಳು ತೆಗಿಯೋಕ್ಕೆ ಹೋಗಲಿಲ್ಲ. ತುರಿದೆಲ್ಲ ಸುತ್ತ ತುರ್ಕೊಂಡು ಆಮೇಲೆ ತಿರುಳನ್ನ ಸೈಡಿಗೆ ತೆಗೆದಿಟ್ಟಿದ್ದೀನಿ. ಈ ರೀತಿಯಾಗಿ ತುರ್ಕೊಂಡು ಸಣ್ಣದಾಗಿ ನೋಡಿ ಎಷ್ಟು ಸಣ್ಣ ಸಣ್ಣದಾಗಿ ಬಂದಿದೆ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಆಗಿದೆ ಇದು ತುರಿದಿರುವಂಥದ್ದು. ಇದಕ್ಕೆ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಮತ್ತು ಒಂದು ಕಾಲು ಕಪ್ಪಷ್ಟು ಚಿರೋಟಿ ರವೆ, ಸಣ್ಣ ರವೆ ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಅದರ ಜೊತೇಲಿ ಇದನ್ನು ಪೇಸ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಸಣ್ಣದಾಗಿ ಹಚ್ಕೊಂಡ್ರೂ ಆಗುತ್ತೆ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಇವು ಮೂರನ್ನು ಕೂಡ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇದನ್ನು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಂಡ್ರು ಹಾಕ್ಕೋಬಹುದು. ಇದನ್ನು ಹಾಕ್ಕೊಂಡು ನಾನು ಮತ್ತು ಕಸ್ತೂರಿ ಮೇಥಿ ಸ್ವಲ್ಪ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ. ಅದರ ಫ್ಲೇವರ್ ಏನೋ ಒಂಥರ ಚೆಂದ. ಮತ್ತು ಇಲ್ಲಿ ಅಜ್ವೈನೂ ಕೂಡ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಜೊತೆಗೆ ನಾನು ಒಂದೆರಡು ಸ್ಪೂನಷ್ಟು ಮೈದಾನೂ ಕೂಡ ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಎಲ್ಲನೂ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ, ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಮತ್ತು ನೀವು ಇದಕ್ಕೆ ಸ್ವಲ್ಪ ಬೇಕಿದ್ರೆ ಖಾರ ಮೆಣಸಿನ್ಕಾಯ್ದ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೊಂಡು ಎಲ್ಲ ಆಯಿತು. ಮತ್ತು ನಾನು ಇವಾಗ ಇಲ್ಲಿ ಸ್ವಲ್ಪ ಹಿಟ್ಟಿಗೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಕಲಸಿ ಒಂದು ಐದು ಹತ್ತು ನಿಮಿಷ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸಾಫ್ಟಾಗೆಲ್ಲ ಬಂದಿರುತ್ತೆ. ನಾನು ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಒಂದು ಹತ್ತೈದು ನಿಮಿಷ ಇಡಿ. ಇವಾಗ ನೋಡಿ ತೊಗೊಂಡು ಇವಾಗ ಅದೊಂದು ಸ್ವಲ್ಪ ಮಿದ್ಕೊಳ್ಳಿ, ಚೆನ್ನಾಗಿ ಮಿದ್ಕೊಂಡು ಇದನ್ನು ಈಗ ಚಪಾತಿ ಥರ ಒತ್ಕೊಳ್ಳಿ. ನಾನು ಈ ರೀತಿಯಾಗಿ ಇವಾಗ ಚಪಾತಿನ ಒತ್ಕೋತಾ ಇದ್ದೀನಿ. ಇವಾಗ ಇದು ಗೊತ್ತೇ ಆಗಲ್ಲ ಇದಕ್ಕೆ ಸೋರೆಕಾಯಿನ ಹಾಕಿದ್ದೀವಿ ಆ ಥರ ಅಂತೆಲ್ಲ. ಇದನ್ನು ಸೇಮ್ ಚಪಾತಿ ಥರನೇ ಹಾಕ್ಕೊಂಡು ಖಾಲಿ ಚಪಾತಿ ತಿನ್ನೋದ್ರ ಬದಲಿಗೆ ಈ ರೀತಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಸೋರೆಕಾಯಿ ಹೆಲ್ದಿನೂ ಕೂಡ, ಮತ್ತು ನಾರಿನಂಶ ಎಲ್ಲ ಇರೋದ್ರಿಂದ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಈ ರೀತಿಯಾಗಿ ಮಾಡಿ ನೋಡಿ ನೀವು ಒಂದ್ಸಲ. ಬರೀ ಖಾಲಿ ಚಪಾತಿ ತಿನ್ನೋ ಬದಲಿಗೆ ಈ ರೀತಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಚಪಾತಿನ ಯಾವ ರೀತಿಯಾಗಿ ಒತ್ಕೋತೀರೋ ಆ ರೀತಿಯಾಗಿಯೇ ಒತ್ಕೊಳ್ಳಿ. ನೋಡಿ, ನಾನು ಈ ರೀತಿ ಒತ್ಕೊಂಡಿದ್ದಾಯಿತು. ಇವಾಗ ನಾನು ತವಾನ ಕಾಯಕ್ಕಿಟ್ಟಿದ್ದೆ, ತವ ಕಾದಿದೆ. ಇವಾಗ ನಾನು ಅದನ್ನು ಹಾಕಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸೋದು ಹೇಗೆ ನೋಡ್ಕೊಳ್ಳಿ. ಮತ್ತು ನಾನೀಗ ಒಂದು ಸೈಡ್ ಬೇಯಿಬಿಟ್ಟು ಮತ್ತೆ ಅದನ್ನು ಉಲ್ಟಾ ಮಾಡಿ ಆಮೇಲೆ ನಾನು ಎಣ್ಣೆ ಹಚ್ತೀನಿ. ಎಣ್ಣೆ ಹಚ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಎರಡು ಸೈಡು ಈಗ ಒಂದು ಸ್ವಲ್ಪ ಬೇಯಿಸ್ಕೊಂಡು ಎರಡು ಸೈಡು ಕೂಡ ಎಣ್ಣೆ ಹಚ್ಕೊಳ್ಳಿ, ತುಂಬಾ ಚೆನ್ನಾಗೂ ಕೂಡ ಬರುತ್ತೆ ಮತ್ತು ಲೇರ್ ಲೇರಾಗೂ ಕೂಡ ಬರುತ್ತೆ. ನೋಡಿ, ಈಗ ಬೆಂದಾಗಿದೆ. ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಚಪಾತಿ ಹಿಟ್ಟು ಎಷ್ಟು ಲೇರ್ ಲೇರಾಗಿ ಬಿಸಿ ಇದೆ, ಲೇರ್ ಲೇರಾಗಿ ಹೆಂಗೆ ಥರ ಬಂದಿದೆ ಅಂತ ಉಬ್ಬಿ ಈ ಥರ ಬಂದಿದೆ. ಚಪಾತಿ ಎಷ್ಟು ನೀಟಾಗೂ ಇರುತ್ತೆ, ಸಾಫ್ಟಾಗೂ ಕೂಡ ಇರುತ್ತೆ. ನೀವು ಈ ರೀತಿಯಾಗಿ ಒಂದು ಸಲ ಮಾಡ್ಕೊಂಡು ನೋಡಿ. ಮತ್ತು ನೋಡಿ, ಇಲ್ಲಿ ಸೋರೆಕಾಯಿ ನಾರು ಕೂಡ ಯಾವ ರೀತಿ ಕಾಣ್ತಾ ಇದೆ, ನಾರು ನಾರು ಕೂಡ ಕಾಣ್ತಾ ಇದೆ. ಸೋರೆಕಾಯಿ ಇದೆ ಅನ್ನೋದೇ ಗೊತ್ತಾಗಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾನು ಇದಕ್ಕೆ ಮಾಮೂಲಿ ಕಾಯಿ ಚಟ್ನಿ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿ ಮೊಸರು ಜೊತೆಲಿ ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸಾಲ್ಟ್ ಹಾಕಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಈ ರೀತಿಯಾಗಿ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರ ಮಕ್ಕಳು ಕೂಡ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆಲ್ಲ ಮಾಡ್ಬೋದು. ಬ್ರೇಕ್ಫಾಸ್ಟು ಆಗುತ್ತೆ, ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೊಡ್ಬೋದು. ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇದೇ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಇನ್ನೊಂದು ಥರ ಸ್ನ್ಯಾಕ್ಸ್ ಟೈಪ್ ಆಗುತ್ತೆ ಅಂತೇಳಿ ಅದನ್ನು ಡಿಶ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ಒಂದು ಪಾತ್ರೆ ಕಾಯಕ್ಕಿಟ್ಟು ಆ ಪಾತ್ರೆಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಮೀಡಿಯಮ್ ಸೈಜಷ್ಟು ಒಂದು ಈರುಳ್ಳಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಒಂದೆರಡು ಸೆಕೆಂಡ್ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಾಗೆ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡು ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡು ಇಲ್ಲಿ ನಾನು ಒಂದು ಸ್ವಲ್ಪ ಚಿಟಿಕೆಷ್ಟು ಈರುಳ್ಳಿಗೆಲ್ಲ ಹಿಡಿಯೋಷ್ಟಾಗಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಒಂಚೂರು ಅರಿಶಿನ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕಲರೆಲ್ಲ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನಿಲ್ಲಿ ಸಾಂಬಾರು ಪುಡಿ ಮತ್ತು ಗರಂ ಮಸಾಲ ಒಂದು ಹಾಕೋತಾ ಇದ್ದೀನಿ. ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಖಾರ ಚಿಲ್ಲಿ ಪೌಡ್ರೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ ಸ್ಟಫಿಂಗ್ ಮಾಡಿದಾಗೆಲ್ಲ. ಈಗ ನಾನಿದು ಸ್ವಲ್ಪ ಚಿಕ್ಕದಾಗಿ ಒತ್ಕೊಂಡು ಅದಕ್ಕೆ ಈಗ ಮಾಡ್ಕೊಂಡಿದ್ವಲ್ಲ ನಾವು ಮಸಾಲೆನ, ಅದನ್ನು ಇವಾಗ ಇದು ಒತ್ಕೊಂಡಿರೋವಂಥದ್ದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ನಾವು ಮೋದಕನ ಯಾವ ರೀತಿ ಹಿಂಗೆ ಮಾಡ್ಕೋತೀವೋ, ಯಾವ ರೀತಿ ನಾನು ಈಗ ನೋಡಿ ಯಾವ ರೀತಿ ಮಾಡ್ಕೋತಿದ್ದೀನಿ ಆ ರೀತಿ ಮಾಡ್ಕೊಳ್ಳಿ. ಮೋದಕ್ ಟೈಪ್ ಹಿಂಗೆ ಹಿಂಗೆ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಬಂದಿರೋ ತುದಿನ ತೆಗ್ದಾಕ್ಬಿಡಿ. ಅದು ಹಿಟ್ಟು ಸ್ವಲ್ಪ ಜಾಸ್ತಿ ಇರುತ್ತೆ ಅಂದಾಗ ಚೆನ್ನಾಗಿ ಅನಿಸಲ್ಲ. ಅಷ್ಟು ಮೇಲ್ಗಡೆ ಇದನ್ನು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಸ್ವಲ್ಪ ಚಿಕ್ಕದಾಗಿ ರೌಂಡ್ ಶೇಪಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಆ ರೀತಿ ಇದು ನೋಡಿ, ಈಗ ಈ ರೀತಿ ಇದು ಯಾವ ರೀತಿ ಮಾಡ್ತಾಯಿದ್ದೀನಿ ಆ ರೀತಿ ಹಿಂಗೆ ಪ್ರೆಸ್ ಮಾಡಿಕೊಂಡು ತುಂಬ ತೆಳ್ಳಗೆ ಒತ್ಕೊಂಡ್ರೆ ಇಲ್ಲಿ ಕಿತ್ತೋದಂಗೆ ಆಗಿಬಿಡುತ್ತೆ. ಸ್ವಲ್ಪ ಮೀಡಿಯಮಾಗಿ ಒತ್ಕೊಳ್ಳಿ ಅದನ್ನು, ಚಪಾತಿ ಹಿಟ್ಟನ್ನ ಹಾಗೆ ಒತ್ಕೊಂಡು ನೋಡಿ, ಇನ್ನೊಂದನ್ನು ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ಎಲ್ಲನೂ ಈ ರೀತಿ ಮಾಡ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಐದಾರು ಆಗೋ ಅಷ್ಟು ಇಟ್ಟಿಟ್ಕೊಂಡಿದ್ದೆ, ಅದ್ರಲ್ಲಿ ಮಾಡೋಣ ಅಂತೇಳಿ ಮಾಡಿಕೊಂಡೆ. ಮಾಡಿಬಿಟ್ಟು ನಾನೀಗ ಇದನ್ನು ಎಣ್ಣೆಲಿ ಕರೆದ್ರೂ ಆಗುತ್ತೆ. ನಾನು ಎಣ್ಣೆಲಿ ಕರಿಯೋಕ್ಕೆ ಹೋಗಿಲ್ಲ, ತವಾ ಮೇಲೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದಂಥದ್ದೆಲ್ಲನೂ ಇವಾಗ ಇದ್ರ ಮೇಲೆ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೋಬೇಕು. ಚೆನ್ನಾಗಿ ಆವಾಗ ಚೆನ್ನಾಗಿ ಬರುತ್ತೆ. ಮತ್ತು ಒಂದೆರಡು ಸ್ಪೂನ್ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಮತ್ತು ಕಾಫಿ ಟೈಮ್ಗಂತೂ ತುಂಬಾ ಚೆನ್ನಾಗಿದೆ. ಇದನ್ನು ಎಣ್ಣೆಲಿ ಕರೆದ್ರೂ ಚೆನ್ನಾಗಿರುತ್ತೆ. ತುಂಬ ಡೀಪ್ ಎಣ್ಣೆ ಹಾಕಿ ಮಾಡೋದಕ್ಕಿಂತ ಹಿಂಗೆ ಥರ ಮಾಡ್ಕೊಂಡು ನೋಡಿ ಎಷ್ಟು ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ಮತ್ತು ಕೆಚಪ್ ಜೊತೆ ಮಾಡ್ಕೊಬೋದು. ನಾನಿಲ್ಲಿ ಮನೇಲೂ ಕೂಡ ಕೆಂಪು ಚಟ್ನಿ ಇತ್ತು ಅಂತೇಳಿ ಅದನ್ನು ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತೇಳಿ ಅದನ್ನು ಒಂದು ಬೌಲ್ಗೆ ಹಾಕಿಟ್ಟಿದ್ದೀನಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಇದರಲ್ಲಿ ಸೋರೆಕಾಯಿ ಯೂಸ್ ಮಾಡಿರೋದೇ ಗೊತ್ತಾಗಲ್ಲ. ದೊಡ್ಡವರು ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಕಾಫಿ ಟೈಮ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಳಗಡೆ ಎಲ್ಲ ಮಸಾಲೆ ಇರೋದ್ರಿಂದ ತುಂಬಾ ಇಷ್ಟಪಟ್ಟು ಕೂಡ ತಿನ್ಬೋದು. ಈ ರೆಸಿಪಿನ ಈಸಿಯಾಗೂ ಕೂಡ ಮಾಡ್ಬೋದು. ಸೋರೆಕಾಯಿನೂ ತಿಂದಾಗ ಆಗುತ್ತೆ. ಸೋರೆಕಾಯಿ ಇದ್ದ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೆಸಿಪಿನ ಮಾಡಿ ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.